ಬಲೋ ಭಾರತ್ ಮಾತಾ ಕಿ. ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಬಂದ ನಂತರ ಕಾಂಗ್ರೆಸ್ಸಿನ ದುರಾಡಳಿತವನ್ನು ನೋಡ ನೋಡಲಾರದೆ ಒಂದು ಹೊಸ ಪಕ್ಷ ಉದಯವಾಯಿತು. ಅದು ಉಗಮವಾದಂಥ ಒಂದು ಪಕ್ಷ ಅಂದರೆ ನಮ್ಮ ಜನಸಂಘ. ಜನಸಂಘ ಒಂದು ಉಗಮ ಮಾಡಿದಂಥ ದೀನ್ ದಯಾಳ್ ಉಪಾಧ್ಯಾಯಜಿಯವರು ಈ ದಿನ ನಮ್ಮ ಮುಂದೆ ಇಲ್ಲ. ಅವರು ಅವರು ಕಂಡಂಥ ಕನಸು ನಮ್ಮ ಅಟಲ್ಜಿಯವರಿಂದ ಕನಸು ನನಸಾಗಿದೆ. ಮೋದಿಜಿಯವರಿಂದ ಹೆಚ್ಚಿನ ಒಂದು ಉಪಯೋಗಗಳನ್ನು ದೇಶಕ್ಕಾಗಿ, ಒಂದು ಏಕತೆಗಾಗಿ ಕೊಟ್ಟಿರ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಇಡೀ ಪ್ರಪಂಚವನ್ನೇ ಪ್ರಪಂಚವೇ ನಮ್ಮ ದೇಶದ ಕಡೆಗೆ ನೋಡುವಂಥ ಒಂದು ಸಂದರ್ಭ ಬಂದಿದೆ. ಅದು ಅವರಿಗೆ ಸಲ್ಲುತ್ತದೆ. ಯಾಕೆಂದರೆ ಈ ದಿನ ಭಾರತೀಯ ಜನತಾ ಪಕ್ಷದ ಮೂಲ ಬಂದ ಮಾಡಿದಂಥ ದೀನ್ ದಯಾಳ್ ಉಪಾಧ್ಯಾಯರು ನಮ್ಮ ದೇಶವನ್ನು ಅನೇಕ ಸ್ವತಂತ್ರ ಹೋರಾಟಗಾರರಲ್ಲಿ ಅವರೂ ಮೂಲ. ಆದರೆ ಅಂದಿನ ಒಂದು ಈ ಒಂದು ದೇಶದಲ್ಲಿ ಆಡಿದಂತಹ ಪಕ್ಷ ಕಾಂಗ್ರೆಸ್ ಪಕ್ಷ ಅನೇಕ ಸಂಸ್ಕೃತಿಯನ್ನು, ನಮ್ಮ ಹಿಂದೂ ಸಂಸ್ಕೃತಿಯನ್ನು, ನಮ್ಮ ದೇಶದ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದಂಥ ಎಷ್ಟೋ ಮಹಾರಾಜರನ್ನು ತುಳಿದಂಥ ಒಂದು ಪಕ್ಷವಾಗಿ, ಇಂಥ ಒಬ್ಬ ನಾಯಕರನ್ನು ಹೆಸರಿಗೆ ಬಾರದಂತೆ ಮಾಡಿದಂಥ ಕಾಂಗ್ರೆಸ್ ಪಕ್ಷ ಈ ದಿನ ಅದೇ ತನ್ನ ಉಳಿಗಾಲವಿಲ್ಲದೆ ಹೋಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ದೀನ್ ದಯಾಳ್ ಉಪಾಧ್ಯಾಯಜಿಯವರಿಗೆ ನಮ್ಮೆಲ್ಲರ ನಮನಗಳನ್ನು ಸಲ್ಲಿಸುತ್ತಿದ್ದೇವೆ.
ಇವತ್ತು ದೇಶಾದ್ಯಂತ ಮಹಾನ್ ಚೇತನ, ಮಹಾನ್ ಮಾನವತಾವಾದಿ ಚಿಂತಕರು ಆಗಿರ್ತಕ್ಕಂಥ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರವರು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯಕ್ಕೋಸ್ಕರ ಹಲವಾರು ವಿಧವಾದ ಹೋರಾಟಗಳನ್ನು ಮತ್ತು ರೂಪುರೇಷೆಗಳನ್ನು ಕೈಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿದ್ದರು. ಸ್ವಾತಂತ್ರ್ಯ ನ ಬಂದ ನಂತರ ಈ ದೇಶದಲ್ಲಿ ಅಂದಿನ ಕಾಂಗ್ರೆಸ್ ಸರ್ಕಾರ ಏನು ನಮ್ಮ ದೇಶ ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ಅವರು ಸ್ವಾತಂತ್ರ್ಯ ಹಿಂದಿನ ದಿನಗಳಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಚಿಂತನೆಗಳಾಗಲಿ ಮತ್ತು ಈ ದೇಶದ ಬಗ್ಗೆ ಕಾಳಜಿ ಆಗಲಿ ಅವರಲ್ಲಿ ಇರಲಿಲ್ಲ. ಆಗ ಈ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರವರು ಮತ್ತು ಅವರ ಸಮಾನ ಚಿಂತಕರು, ಸಮಾನ ಮನಸ್ಥಿತಿ ಉಳ್ಳವರು ಒಂದು ತಂಡವಾಗಿ ಕಾಂಗ್ರೆಸ್ಗೆ ಪರ್ಯಾಯವಾಗಿ ಈ ದೇಶದಲ್ಲಿ ಏನಾದರೂ ಮಾಡಬೇಕು, ಇಲ್ಲಾಂದರೆ ಈ ಕಾಂಗ್ರೆಸ್ ಪಕ್ಷ ಈ ದೇಶವನ್ನು, ಈ ಭಾರತ ದೇಶವನ್ನು ಮತ್ತೆ ಬ್ರಿಟಿಷರ ಕಾಲಕ್ಕೆ ಹಿಂದಕ್ಕೆ ತಗೊಳ್ಳುವಂತಹ ಸನ್ನಿವೇಶಗಳು ಬರ್ತಾವಂತೇಳಿ ಒಂದು ಗೌಪ್ಯವಾದ ಸಭೆಗಳನ್ನು ನಡೆಸುವ ಮುಖಾಂತರ ಒಂದು ನಿರ್ಣಯವನ್ನು ಕೈಗೊಳ್ತಾರೆ. ಅಂದಿನ ಕಮ್ಯುನಿಸ್ಟ್ ಮತ್ತು ಕಾಂಗ್ರೆಸ್ ಒಂದೇ ನಾಣ್ಯದ ಎರಡು ಮುಖಗಳಾಗಿರ್ತವೆ. ಅದರ ವಿರುದ್ಧವಾಗಿ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರವರು ಮತ್ತು ಇನ್ನೂ ಹಲವಾರು ನಾಯಕರು ಜನಸಂಘ ಅಂತಕ್ಕಂಥ ಒಂದು ಸಂಘವನ್ನು ಸ್ಥಾಪನೆ ಮಾಡ್ತಾರೆ. ಈ ಜನಸಂಘ ಸ್ಥಾಪನೆ ಮಾಡಿ ಜನಸಂಘದ ಮುಖಾಂತರ ದೇಶಭಕ್ತಿಯನ್ನು, ಧರ್ಮಭಕ್ತಿಯನ್ನು ಮತ್ತು ಈ ಬ್ರಿಟಿಷರು ಇಡೀ ಭಾರತ ದೇಶವನ್ನು ಕೊಳ್ಳೆ ಹೊಡೆದಿರೋ ಹೊಡೆದ ಒಂದು ಚಿತ್ರಣಗಳನ್ನು ಕಣ್ಮುಂದೆ ಇಟ್ಕೊಂಡು ಮತ್ತೆ ಭವ್ಯ ಭಾರತವನ್ನು, ವಿಜಯನಗರದ ಕಲ್ಪನೆಗಳನ್ನು ಮನದಲ್ಲಿಟ್ಕೊಂಡು ಇವರು ಜನಸಂಘವನ್ನು ಸ್ಥಾಪಿಸಿದ ನಂತರ ಅದರದೇ ಆದ ನಾಯಕತ್ವದಲ್ಲಿ ಬರ್ತಾ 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 ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಜನಸಂಘವನ್ನು ಪ್ರಾರಂಭ ಮಾಡ್ತಾರೆ. ಆ ನಂತರ ಬಂತಕ್ಕಂಥ ಜನಸಂಘದಿಂದ ಇವತ್ತೇನು ನಮ್ಮ ಅಟಲ್ ಬಿಹಾರಿ ವಾಜಪೇಯಿ ಆಗಿರ್ಬೋದು, ಅಡ್ವಾಣಿ ಆಗಿರ್ಬೋದು, ಮತ್ತು ಮೋದಿ ಆಗಿರ್ಬೋದು, ಸುಮಾರು ಧೀಮಂತ ನಾಯಕರು ಇವರ ಒಂದು ಮಾರ್ಗದರ್ಶನದಲ್ಲಿ ಬಂದಿದ್ದಾರೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆಯ ವಿಷಯ ಆಗಿದೆ. ನಂತರ ಭಾರತೀಯ ಭಾರತೀಯ ಜನಸಂಘ ಭಾರತೀಯ ಜನತಾ ಪಕ್ಷ ಉದಯ ಆಗುತ್ತೆ. ಆ ಭಾರತೀಯ ಜನತಾ ಪಕ್ಷದ ರೂವಾರಿಗಳಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಮತ್ತು ಅಡ್ವಾಣಿಯವರು, ಮುರಳಿ ಮನೋಹರ್ ಜೋಶಿಯವರಂಥ ಮೇಧಾವಿ ನಾಯಕರ ನಾಯಕತ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷ ಉದಯ ಆಗ್ತದೆ. ಆ ಒಂದು ಉದಯಕ್ಕೆ ಮೂಲ ಕಾರಣವೇ ನಮ್ಮ ಮಹಾನ್ ಚೇತನ ವಿದ್ವಾಂಸರಾಗಿರ್ತಕ್ಕಂಥ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು. ಇವರ ತಂದೆ ಮೂಲತಃ ಜ್ಯೋತಿಷಿ ಆಗಿರ್ತಾರೆ. ಆವಾಗ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಎಲ್ರಿಗೂ, ಎಲ್ಲ ಮಕ್ಳಿಗೂ ಅವರು ಒಂದು ಜ್ಯೋತಿಷ್ಯವನ್ನು ಹೇಳ್ಬೇಕಾದ್ರೆ ತನ್ನ ಮಗಂದೇ ಜ್ಯೋತಿಷ್ಯವನ್ನು ನೋಡಿದಾಗ ಆ ಅವ್ರ ತಂದೆಗೊಂದು ಒಂದು ಸತ್ಯ ಗೊತ್ತಾಗುತ್ತೆ. ಏನು ಆ ಸತ್ಯ ಅಂದರೆ, ನನ್ನ ಮಗ ಈ ದೇಶಕ್ಕಾಗಿ ಬದುಕ್ತಾನೆ, ಬಡವರಿಗಾಗಿ ಬದುಕ್ತಾನೆ ಮತ್ತು ಈ ದೇಶದ ಶ್ರೇಯೋಭಿವೃದ್ಧಿಗಾಗಿ ಬದುಕ್ತಾನೆ ಅಂತೇಳಿ ತನ್ನ ತಂದೆಗೆ ತನ್ನ ಮಗನ ವಾಸ್ತವ ಜ್ಯೋತಿಷ್ಯದಲ್ಲಿ ಅರ್ಥ ಆಗ್ತದೆ. ಅದೇ ರೀತಿ ತಂದೆ ಕೂಡ ಮಗನಿಗೆ ಯಾವುದೇ ರೀತಿ ಅಡಚಣೆ ಮಾಡೋದಿಲ್ಲ. ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಹುಟ್ಟುತ್ತಾ ಮಹಾ ಮೇಧಾವಿಗಳು, ಜ್ಞಾನವಂತರು ಮತ್ತು ಅಪಾರವಾದ ಜ್ಞಾಪನ ಶಕ್ತಿಯನ್ನು ಹೊಂದಿದ್ದವರು. ಇವರು ಮಹಾರಾಜರಿಂದ ಸ್ಕಾಲರನ್ನು ಆ ಕಾಲಕ್ಕೆ ಇನ್ನೂರೈವತ್ತು ರೂಪಾಯಿ ಸ್ಕಾಲರನ್ನು ಪಡಿತಾರೆ. ಹಲವಾರು ಮೆಟ್ರಿಕ್ಕು ಮತ್ತು ಡಿಗ್ರಿಗಳನ್ನೆಲ್ಲ ಮಾಡ್ತಾರೆ. ಮಾಡಿ ನಾ ಈ ದೇಶಕ್ಕೋಸ್ಕರ ಹಲವಾರು ಕೊಡುಗೆಗಳನ್ನು ನೀಡಿ ಭಾರತೀಯ ಜನ ಜನತಾ ಪಕ್ಷವನ್ನು ಉದಯಕ್ಕೆ ಕಾರಣಗಳಾಗಿ ಇವತ್ತು ನಮ್ಮ ದೇಶದಲ್ಲಿ ಈ ಒಂದು ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರೋಲಕ್ಕೆ ಮೂಲ ಕಾರಣನೇ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು. ಇಂತಹ ಮಹಾನ್ ಚೇತನಾದ ಇವತ್ತು ಅವರ ಜನ್ಮದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ವಿ. ತಾವೆಲ್ಲರೂ ಇಲ್ಲೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಸೇರಿ ತಮ್ಮೆಲ್ಲರಿಗೂ ಆ ಮಹಾನ್ ಚಿಂತಕನ ಪರವಾಗಿ ನಾವು ಅನಂತ ಅನಂತ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀವಿ.
Audio Jungle. Audio Jungle.